Hi, welcome to my channel. ಇವತ್ತು ನಾವು ತಿಳ್ಕೊಳ್ಳೋಣ ಮನೋಜ್ ಕುಮಾರ್ ಬಗ್ಗೆ. ಮನೋಜ್ ಕುಮಾರ್ ಅಂದರೆ ನಿಮ್ಗೆ ಈಗ ಆಲ್ರೆಡಿ ಗೊತ್ತು, ತಮ್ಲೈನ್ನ ನೋಡಿರ್ತೀರ. ಮನೋಜ್ ಕುಮಾರ್ ಅಂದರೆ ಬೇರೆ ಯಾರೂ ಅಲ್ಲ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ Bhargavi L L B ಸೀರಿಯಲ್ನ ನಾಯಕ ನಟನಾದ ಅರ್ಜುನ್ ರವರ ಬಗ್ಗೆ. ಅರ್ಜುನ್ ರವರ ಜೀವನ ಹೇಗಿತ್ತು, ಅವ್ರ ಲೈಫ್ ಹೇಗಿತ್ತು, ಅವ್ರ ಎಷ್ಟು ಜನ ಮಕ್ಕಳು, ಮತ್ತು ಲವ್, ಬ್ರೇಕಪ್ಪು ಮತ್ತು ಅವ್ರ ಜೀವನದಲ್ಲಿ ನಡೆದ ಕಹಿ ಘಟನೆ ಬಗ್ಗೆ ತಿಳ್ಕೊಳ್ಳೋಣ. ಅವ್ರು ಹುಟ್ಟಿದ್ದು ಸುಳ್ಯದ ಕೆ ಜೆ ವಿ ಹಾಸ್ಪಿಟಲ್ಲಿ. ಅವ್ರು ಬೆಳೆದಿದ್ದು ಸುಳ್ಯದಿಂದ ಹತ್ತು ಕಿಲೋಮೀಟರ್ ಇರುವ ಆರಂದೂರಿನಲ್ಲಿ. ಅವ್ರ ಎಜುಕೇಷನ್ ಕೂಡ ಅಲ್ಲೇ ಕಂಟಿನ್ಯೂ ಮಾಡ್ತಾರೆ. ಇವರು ಮೂರು ಜನ ಮಕ್ಕಳು, ಅಣ್ಣ ಮತ್ತು ಅಕ್ಕ ಮತ್ತು ಮನೋಜ್ ಕುಮಾರ್ ರವರು. ಇವರು ಕೊನೆ ಮಗ ಆಗಿರ್ತಾರೆ. ತಾಯಿ ಕೂರ್ಗವರು, ತಂದೆ ಸುಳ್ಯದವರು. ಇವ್ರ ತಂದೆ ಬಂದು ಒಬ್ಬರು ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ. ಇವರು ಮನೆಯಲ್ಲಿ ಕನ್ನಡವನ್ನೇ ಮಾತಾಡ್ತಿರ್ತಾರೆ. ಎಸ್ ಎಲ್ ಸಿ ಮತ್ತು ಪಿ ಯು ಸಿನ ಅವರ ಗ್ರಾಮದಲ್ಲೇ ಮುಗಿಸ್ತಾರೆ. ಇವರು ಎಸ್ ಎಲ್ ಸಿಲಿ ಕೂಡ ಕನ್ನಡದಲ್ಲಿ ಒಳ್ಳೆಯ ಅಂಕವನ್ನು ಪಡೆದಿದ್ದಾರೆ. ಮುಂದಿನ ಎಜುಕೇಷನ್ಗೆ ಇವರು ಮಂಗಳೂರು ಯೂನಿವರ್ಸಿಟಿಗೆ ಜಾಯ್ನ್ ಆಗ್ತಾರೆ. ಅಲ್ಲಿ ಬ್ಯಾಚುಲರ್ ಫಾರ್ಮಸಿ ಕೋರ್ಸನ್ನು ಕಂಟಿನ್ಯೂ ಮಾಡ್ತಾರೆ. ಅಲ್ಲಿ ಸೀನಿಯರ್ಸ್ ರ್ಯಾಗಿಂಗ್ಗೆ ಕೂಡ ಒಳಗಾಗ್ತಾರೆ.
ಇವ್ರು ಕಾಲೇಜ್ಗೆ ಜಾಯ್ನ್ ಆದಾಗ ಯಾವುದೇ ರೀತಿ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಫ್ಯಾಷನ್ ನಾಲೆಡ್ಜ್ ಆದರೂ ಇರಲಿಲ್ಲ ಅಂತೆ. ಅವರು ಕಾಲೇಜ್ಗೆ ಯಾವುದೋ ಪ್ಯಾಂಟ್ಗೆ ಯಾವುದೋ ಶರ್ಟ್ಗಳನ್ನ ಹಾಕ್ಕೊಂಡು ಹೋಗ್ತಾ ಇದ್ರಂತೆ. ಒಂದಿನ ಅವ್ರ ಫ್ರೆಂಡು ಹೇಳ್ತಾರೆ, ನೀನು ನೋಡಲಿಕ್ಕೆ ಕೊಹ್ಲಿ ಥರ ಇದೆಯಾ ಅಂತ. ಹಾಗೆ ಹೇಳಿದಾಗ ಅವ್ರಿಗೆ ಅನ್ಸುತ್ತಂತೆ, ಓಕೆ ನಾನು ಕೂಡ ಚೆನ್ನಾಗಿ ರೆಡಿಯಾಗಿ ಕಾಲೇಜ್ಗೆ ಹೋಗಬೇಕು ಅಂತ. ಅಲ್ಲಿಂದ ಸ್ವಲ್ಪ ಫ್ಯಾಷನ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರಂತೆ. ಮತ್ತು ಇನ್ನು ಹಾಗೆ ಹೋಗ್ತಾ ಮತ್ತು ಕೆಲವರು ಜೂನಿಯರ್ಸ್ ಹುಡುಗಿರು ಇವ್ರನ್ನ ನೋಡ್ತಿದ್ದಾರೆ ಅಂತ ಫ್ರೆಂಡ್ಸ್ ಹೇಳಲಿಕ್ಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ
ಫ್ಯಾಷನ್ ಕಡೆ ಒಲವು ಜಾಸ್ತಿ ಆಗುತ್ತೆ. ಹಾಗೆ ಕಾಲ ಕಳೆದ ಮೇಲೆ ಇವರು ಫೋರ್ತ್ ಡಿಗ್ರಿಗೆ ಬರ್ತಾರೆ. ಆಗ ಫಸ್ಟ್ ಇಯರ್ಗೆ ಒಂದು ಹುಡುಗಿ ಜಾ ಅವಳು ಮನೋಜ್ನ ರ್ಯಾಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದು ಮಾಡ್ತಾ ಮಾಡ್ತಾ ರ್ಯಾಗ್ ಮಾಡ್ತಾ ಅವಳಿಗೆ ಇವ್ರ ಮೇಲೆ ನಿಜವಾಗಿ ಲವ್ ಆಗುತ್ತೆ. ಆದರೆ ಡೈರೆಕ್ಟಾಗಿ ಮಾತಾಡ್ತಿರಲ್ಲ, ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಅವಳಿಗೆ ತುಂಬ ಇಷ್ಟ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇಬ್ಬರು ಕೂಡ ಮದುವೆ ಆಗಬೇಕು ಅನ್ನೋ ತೀರ್ಮಾನಕ್ಕೂ ಕೂಡ ಬರ್ತಾರೆ. ಕಾಲೇಜಲ್ಲಿ ಇದ್ದಾಗಲೇ ಲವ್ ಶುರು ಆಗಿರೋದ್ರಿಂದ ಪೊಸೆಸಿವ್ನೆಸ್ಸಿಂದ ಇವ್ರ ಲವ್ ಕೂಡ ಬ್ರೇಕಪ್ ಆಗುತ್ತೆ. ಮನೇಲಿ ಕೂಡ ಸಂಪ್ರದಾಯದ ವಿರುದ್ಧ ಇರೋದ್ರಿಂದ ಮದುವೆಗೆ ಒಪ್ಪಲ್ಲ ಅನ್ನೋದು ಕೂಡ ಮನೋಜ್ ಅವ್ರಿಗೆ ಗೊತ್ತಿರುತ್ತೆ. ಹಾಗೆ ಅವರು ಮನೋಜ್ ಅವರಿಗಿಂತ ಎರಡು ವರ್ಷ ದೊಡ್ಡವ್ರು ಕೂಡ ಆಗಿರ್ತಾರೆ. ಮತ್ತೆ ಇವರು ಬ್ರೇಕಪ್ ಇಂದ ಬೇಜಾರು ಕೂಡ ಆಗಿದ್ರು. ಹಾಗೆ ಇವ್ರ ಬರ್ತಡೇ ದಿನ ಅವ್ರಿಗೆ ಕಾಲ್ ಮಾಡಿ ವಿಶ್ ಮಾಡು ಅಂತ ಕೂಡ ಹತ್ತಿದ್ರಂತೆ. ನಂತರದ ದಿನದಲ್ಲಿ ಅವರಿಗೆ ಮದುವೆ ಫಿಕ್ಸ್ ಆಗಿದೆ ಅಂತ ಗೊತ್ತಾಗಿ ಅಲ್ಲಿಂದ ಮೂವ್ ಆನ್ ಆದ್ರು. ಫೈನಲ್ ಸೆಮ್ಮಲ್ಲಿ ಅವರು ಒಂದು ಸಬ್ಜೆಕ್ಟ್ನ ಬ್ಯಾಕ್ ಉಳಿಸ್ಕೊಂಡು ಎಜುಕೇಶನ್ನ ಡಿಸ್ಕಂಟಿನ್ಯೂ ಮಾಡ್ತಾರೆ. ನಂತರ ಜಾಬ್ ಕೂಡ ಹೋಗ್ತಾರೆ. ಒಂದು ವರ್ಷ ಮಂಗಳೂರಲ್ಲೇ ಜಾಬ್ನ ಮಾಡ್ತಾರೆ. ನಂತರ ಬೆಂಗಳೂರಿಗೆ ಹೋಗ್ತಾರೆ. ಬೆಂಗಳೂರಿಗೆ ಜಾಬಿಗೆ ಅಂತ ಹೋದಾಗ ಅವ್ರ ಅಣ್ಣ ಮಾಡ್ಲಿಂಗ್ಗೆ ರೆಫರ್ ಕೂಡ ಮಾಡ್ತಾರೆ. ಅವ್ರ ಅಣ್ಣಂಗೆ ಮಾಡ್ಲಿಂಗ್ ಹೋಗಬೇಕು ಅಂತ ತುಂಬ ಇಷ್ಟ ಇರುತ್ತೆ. ಆದರೆ ಅವ್ರು ಶಾರ್ಟ್ ಇದ್ದ ಕಾರಣ ಅವ್ರು ಹೋಗೋಕ್ಕಾಗಲ್ಲ ಅಂತ ತಮ್ಮಂಗೆ ರೆಫರ್ನ ಮಾಡ್ತಾರೆ. ರಿಜಿಸ್ಟರ್ನ ಮಾಡಿಸ್ತಾರೆ. ಅದರಿಂದ ಇವರು ಸೆಲೆಕ್ಟ್ ಆಗಿ ಮಾಡ್ಲಿಂಗ್ ಕೆರಿಯರ್ನ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಮನೋಜ್ ಅವ್ರದ್ದು ಮಾಡ್ಲಿಂಗ್ ಕೆರಿಯರ್ ಸ್ಟಾರ್ಟ್ ಆಗುತ್ತೆ. ಆದರೆ ಅದರಲ್ಲಿ ಅವ್ರಿಗೆ ಅಷ್ಟೊಂದು ವ್ಯಾಲ್ಯೂ ಇರಲ್ಲ ಅಂತ ಗೊತ್ತಾಗಿ ಅವರು ನಾನು ಏನಾದರೂ ಆ್ಯಕ್ಟಿಂಗಲ್ಲಿ ಮಾಡಲೇಬೇಕು ಅನ್ನೋದ್ರಿಂದ ಆ ಜಾಬ್ನ ಬಿಡ್ತಾರೆ. ಹಾಗೆ ಅವರು ಆ್ಯಕ್ಟಿಂಗೋಸ್ಕರ ಹುಡುಕ್ತಾ ಇರ್ತಾರೆ. ಆ ಟೈಮಲ್ಲಿ ಅವರು ಟಿಕ್ ಟಾಕಲ್ಲಿ ತೆಲುಗುನ ಟ್ರೈ ಮಾಡಿದಾಗ ಆಡಿಯನ್ಸ್ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬರುತ್ತೆ. ಅದರಿಂದ ಅವರು ತೆಲುಗುನಲ್ಲೇ ಟ್ರೈ ಮಾಡಬೇಕು ಅಂತ ಅನ್ಕೋತಾರೆ.
ಕನ್ನಡದಲ್ಲಿ ಅವ್ರಿಗೆ ಯಾವುದೇ ರೀತಿ ಆಪರ್ಚುನಿಟೀಸ್ಗಳು ಬರ್ತಾ ಇರಲ್ಲ. ಅದೇ ಟೈಮ್ಗೆ ಫ್ರೆಂಡು ತೆಲುಗುನಲ್ಲಿ ಒಂದು ಆಡಿಷನ್ ಇದೆ ಅಂತ ರೆಫರ್ ಮಾಡ್ತಾರೆ. ಅದಕ್ಕೆ ಹೋದಾಗ ಇವರು ಸೆಲೆಕ್ಟ್ ಆಗ್ತಾರೆ. ಇವ್ರಿಗೆ ಯಾವುದೇ ರೀತಿ ನಂಬಿಕೆ ಇರಲ್ಲ, ಯಾಕೆಂದರೆ ಇವ್ರಿಗೆ ತೆಲುಗು ಬರ್ತಿರೋದಿಲ್ಲ, ನನ್ನ ಹೆಂಗೆ ಆಕ್ಟ್ ಮಾಡೋದು ಅನ್ನೋದು ಭಯ ಇರುತ್ತೆ. ಅದರಲ್ಲಿನ ಪ್ರೊಡ್ಯೂಸರ್ ಕನ್ನಡದವರೇ, ರಾಯಚೂರವರೇ ಆಗಿರೋದ್ರಿಂದ ಅವ್ರು ಕೂಡ ಸಪೋರ್ಟ್ ಮಾಡ್ತಾರೆ. ಇವರು ಫಸ್ಟ್ ತೆಲುಗು ಲ್ಯಾಂಗ್ವೇಜಲ್ಲಿ ಅವ್ರದ್ದು ಕೆರಿಯರ್ನ ಸ್ಟಾರ್ಟ್ ಮಾಡ್ತಾರೆ. ತೆಲುಗು ಸೀರಿಯಲ್ನ ಫೇಮಸ್ ಸೀರಿಯಲ್ ಆದ ಕಾರ್ತಿಕ ದೀಪಮಲ್ಲಿ ಇವರಿಗೆ ಚಾನ್ಸ್ ಸಿಗುತ್ತೆ. ಇದರಲ್ಲಿ ಅವರಿಗೆ ತುಂಬ ಹೆಸರನ್ನ ಗಳಿಸ್ತಾರೆ. ಅದು ಸೀರಿಯಲಿಂದ ಅವರು ರೆಕಗ್ನೈಸ್ ಕೂಡ ಆಗ್ತಾರೆ. ನಂತರ ಅವರು ಮೋನಂ ಪಟಂ ಎಂಬ ಸೀರಿಯಲ್ ಕೂಡ ನಟಿಸ್ತಾರೆ. ಅದರಲ್ಲಿ ಕೂಡ ಅವ್ರಿಗೆ ಒಳ್ಳೆ ನೇಮನ್ನು ತಂದು ಕೊಡುತ್ತೆ. ಹೀಗೆ ಅವ್ರ ಜೀವನ ನಡಿಬೇಕಾದ್ರೆ ಅವ್ರ ಜೀವನದಲ್ಲಿ ಒಂದು ಕೈಘಟನೆ ಆಗುತ್ತೆ. ಅದೇನಂದ್ರೆ ಅವ್ರ ಅಣ್ಣನ ಸಾವು. ಅವ್ರ ಅಣ್ಣ ಒಂದು ಹುಡುಗಿಯನ್ನ ಪ್ರೀತಿಸ್ತಿರ್ತಾರೆ. ಅದು ಬ್ರೇಕಪ್ ಆದ ಕಾರಣದಿಂದಾಗಿ ಅವರು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿರ್ತಾರೆ. ಆದರೆ ಇದು ಯಾರಿಗೂ ತಿಳಿದಿರೋದ್ರಿಲ್ಲ. ಅವರು ತುಂಬ ಸಲ ಸೂಸೈಡ್ಗೆ ಕೂಡ ಅಟೆಂಪ್ಟ್ ಮಾಡಿರ್ತಾರೆ. ಅದರಿಂದ ಬಚಾವ್ ಕೂಡ ಆಗಿರ್ತಾರೆ. ಎಷ್ಟೇ ಟ್ರೀಟ್ಮೆಂಟ್ನ ಕೊಡಿಸಿದ್ರು ಕೂಡ ಅವರು ಡಿಪ್ರೆಷನ್ನಿಂದ ಹೊರಗಡೆ ಬರೋದೇ ಇಲ್ಲ. ಮನೇಲಿ ಯಾರು ಇಲ್ದೋಗಿರೋ ಟೈಮಲ್ಲಿ ನೇಣು ಬಿಗಿದುಕೊಂಡು ಸಾವಿಗೆ ಶರಣಾಗ್ತಾರೆ. ಇದನ್ನು ನೋಡಿದ ಅವ್ರ ಅಮ್ಮಂಗೆ ಸ್ವಲ್ಪ ಆಘಾತ ಆಗುತ್ತೆ. ಅವರು ಮಾನಸಿಕ ಸ್ಥಿತಿ ಕೂಡ ಅಸಮತೋಲನವನ್ನು ಕಳ್ಕೊಳ್ಳುತ್ತೆ. ಇದಾದ ಕೆಲವೇ ದಿನದಲ್ಲಿ ಇವರ ಅಪ್ಪ ಮತ್ತೆ ಇವರ ಮಾವಂಗೆ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟ್ ಅಲ್ಲಿ ಅವ್ರ ಮಾವ ಅಲ್ಲೇ ಸಾವನ್ನಪ್ತಾರೆ. ಇವರ ಅಪ್ಪಂಗೆ ತಲೆಗೆ ತುಂಬಾ ಪೆಟ್ಟಾಗಿ ಅವರು ಕೂಡ ಹಿಂದಿನ ನೆನಪಿನ ಶಕ್ತಿಯನ್ನ ಮರೀತಾರೆ. ಇವುಗಳ ನಡುವೆ ಮನೋಜ್ ಅವರು ಹಾಸ್ಪಿಟಲ್ ಅಲ್ಲಿ ಮತ್ತೆ ಸೀರಿಯಲ್ ತಂಡದಲ್ಲಿ ಎರಡೂ ಕಡೆನೂ ಮ್ಯಾನೇಜ್ ಮಾಡ್ಕೊಂಡು ಕೆಲಸವನ್ನ ಮಾಡ್ತಾ ಇರ್ತಾರೆ. ಆಗ ಇವರಿಗೆ ಕನ್ನಡದಲ್ಲಿ ವಧು ಸೀರಿಯಲ್ಗೆ ಚಾನ್ಸ್ ಬರುತ್ತೆ. ಇದಕ್ಕೆ ಫೋಟೋ ಶೂಟ್ಗೆ ಕೂಡ ರೆಡಿ ಆಗ್ತಾರೆ. ಅಷ್ಟೊತ್ತಿಗೆ ಚಾನಲ್ ಇಂದ ಬೇರೆಯವ್ರನ್ನ ರೆಫರ್ ಮಾಡಿರ್ತಾರೆ. ಇದರಿಂದ ಇವರಿಗೆ ಸ್ವಲ್ಪ ಡಿಸಪಾಯಿಂಟ್ ಆಗುತ್ತೆ. ಹಾಗೆ ಇವರಿಗೆ ಕನ್ನಡದಲ್ಲಿ ಇನ್ನೂ ಚಾನ್ಸಸ್ ಸಿಗಲ್ವೇನೋ ಅನ್ನೋ ಸ್ಥಿತಿಗೂ ಕೂಡ ಇವ್ರು ಬರ್ತಾರೆ. ಅದಾದ ಕೆಲವೇ ದಿನದಲ್ಲಿ ಇವರಿಗೆ Bhargavi L L B ಸೀರಿಯಲ್ಗೆ ಕರೆ ಬರುತ್ತೆ. ಆದರೆ ಇವರಿಗೆ ಮೊದಲು ಆಗಿದ್ದ ಅನುಭವಕ್ಕೆ ಅವ್ರಿಗೆ ನಂಬಿಕೆನೇ ಬರೋದಿಲ್ಲ, ಈ ಸೀರಿಯಲಲ್ಲಿ ನಾನು ಆ್ಯಕ್ಟ್ ಮಾಡ್ತೀನ ಅಂತ. ಆ ಟೈಮಲ್ಲಿ ಸ್ವಪ್ನ ಕೃಷ್ಣ ಅವರು ಕಾಲ್ ಮಾಡಿ ಈ ಸೀರಿಯಲ್ಗೆ ನೀವೇ ನಾಯಕ ನಟ ಅಂತ ಹೇಳಿ ಈ ಸೀರಿಯಲ್ಗೆ ಸೆಲೆಕ್ಟ್ ಮಾಡ್ತಾರೆ. ಅದ್ರ ಮೂಲಕ ಈಗ ನಮ್ಮ Bhargavi L L B ಸೀರಿಯಲಲ್ಲಿ ನಟಿಸ್ತಾ ಇದ್ದಾರೆ. ಈಗ ನಮ್ಮ ಮುಂದೆ ಮನೋಜ್ ಕುಮಾರ್ ಅವರು ಅರ್ಜುನ್ ಪಾತ್ರಧಾರಿಯಾಗಿ ಭಾರ್ಗವಿ ಸೀರಿಯಲ್ನಲ್ಲಿ ಕಂಡು ಬರ್ತಿದ್ದಾರೆ. ಎಲ್ಲರೂ ನಾವು ಅವ್ರಿಗೆ ಸಪೋರ್ಟ್ ಮಾಡೋಣ, ಹಾಗೆ ಅವ್ರನ್ನ ಬೆಳೆಸೋಣ. ಈ ನಮ್ಮ ಮನೋಜ್ ಕುಮಾರ್ ಅವರ ಜೀವನ. ನಿಮಗೆ ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. Thank you.